ನಮಸ್ಕಾರ ಸ್ನೇಹಿತರೆ, ನೀವು ಕೇಳುತ್ತಿರುವುದು ನಿಮ್ಮ ಸುಪ್ತ ಮನಸ್ಸಿನ ಅಚ್ಚರಿಯ ಶಕ್ತಿ ಎಂಬ ವಿಶಿಷ್ಟ ಆಡಿಯೋ ಬುಕ್. ನಾನು ಮಲ್ಲಿಕಾ. ಇಂದಿನ ಒಂದು ಗಂಟೆಯಲ್ಲಿ ನಾವು ನಮ್ಮೊಳಗೆ ಅಡಗಿರುವ ಒಂದು ಅಸಾಧಾರಣ ಶಕ್ತಿಯನ್ನು ಅರಿಯಲಿದ್ದೇವೆ. ಅದು ಸುಪ್ತ ಮನಸ್ಸು, ಅಂದರೆ ಸಬ್ಕಾನ್ಷಿಯಸ್ ಮೈಂಡ್. Joseph Murphy ಅವರ ಪುಸ್ತಕವು ಹೇಳುವುದೇನೆಂದರೆ, ನಾವು ಬಯಸುವ ಜೀವನ ನಮ್ಮ ಯೋಚನೆಯಿಂದಲೇ ರೂಪುಗೊಳ್ಳುತ್ತದೆ. ನಮ್ಮ ಮನಸ್ಸು ಒಂದು ಬಿತ್ತನೆಯ ನೆಲದಂತೆ. ನಾವು ಯಾವ ರೀತಿಯ ಯೋಚನೆಗಳನ್ನು ಅದರೊಳಗೆ ಬಿತ್ತುತ್ತೇವೆಯೋ ಅವು ನಮ್ಮ ಜೀವನದ ಫಲವಾಗಿ ಮೊಳೆಯುತ್ತವೆ. ನಾವು ನಂಬುವುದು, ಮಾತನಾಡುವುದು, ಯೋಚಿಸುವುದು ಇವೆಲ್ಲವೂ ನಮ್ಮ ಜೀವನವನ್ನು ರೂಪಿಸುತ್ತವೆ. ಇದು ಕೇವಲ ತತ್ವವಲ್ಲ, ಇದು ಪ್ರಾಯೋಗಿಕ ಸತ್ಯ. It's practical. ಮನಸ್ಸಿನ ಎರಡು ಭಾಗಗಳು. ಮರ್ಫಿ ಅವರ ಪ್ರಕಾರ ನಮ್ಮ ಮನಸ್ಸು ಎರಡು ಭಾಗಗಳಾಗಿ ಕೆಲಸ ಮಾಡುತ್ತದೆ. ಪ್ರಜ್ಞ ಮನಸ್ಸು ಅಂದರೆ ಕಾನ್ಷಿಯಸ್ ಮೈಂಡ್, ಅಪ್ರಜ್ಞ ಮನಸ್ಸು ಅಂದರೆ ಸಬ್ ಕಾನ್ಷಿಯಸ್ ಮೈಂಡ್. ಪ್ರಜ್ಞ ಮನಸ್ಸು ಎಂದರೆ ನಾವು ಈಗ ಯೋಚಿಸುತ್ತಿರುವ, ತೀರ್ಮಾನಿಸುತ್ತಿರುವ ಮನಸ್ಸು. ಉದಾಹರಣೆಗೆ, ನಾನು ಇದೇ ವಿಡಿಯೋ ನೋಡಬೇಕು, ನಾನು ಕೆಲಸ ಮುಗಿಸಬೇಕು, ಇಂತಹ ತೀರ್ಮಾನಗಳು ಪ್ರಜ್ಞ ಮನಸ್ಸಿನ ಕೆಲಸ. ಆದರೆ ಅಪ್ರಜ್ಞ ಮನಸ್ಸು ಅದು ನಿನ್ನೊಳಗಿನ ಶಕ್ತಿಯ ಮನೆ. ನಿನ್ನ ಉಸಿರಾಟದಿಂದ ಹಿಡಿದು ನಿನ್ನ ಹೃದಯದ ಬಡಿತದವರೆಗೆ ಎಲ್ಲವೂ ಅದೇ ನಿಯಂತ್ರಿಸುತ್ತದೆ. ನೀನು ನಿದ್ರಿಸುತ್ತಿದ್ದರೂ ಅದು ಕೆಲಸ ಮಾಡುತ್ತಾ ಇರುತ್ತದೆ. ಅದಕ್ಕೆ ಒಂದು ಮಾತು ಹೇಳಿದರೆ ಅದು ನಂಬುತ್ತದೆ. ಅದು ಪ್ರಶ್ನೆ ಕೇಳುವುದಿಲ್ಲ. ಅದಕ್ಕೆ ಸತ್ಯ ಅಥವಾ ಅಸತ್ಯ ಅನ್ನೋದಿಲ್ಲ. ನೀನು ಹೇಳಿದಂತೆ ಅದು ನಡೆದುಕೊಳ್ಳುತ್ತದೆ. ಹಾಗಾದರೆ ನಿನ್ನ ಕೆಲಸ ಏನು? ನಿನ್ನ ಪ್ರಜ್ಞ ಮನಸ್ಸಿನಿಂದ ಸದಾ ಉತ್ತಮ ಯೋಚನೆಗಳನ್ನು ಅದರೊಳಗೆ ಬಿತ್ತಬೇಕು. ಯೋಚನೆಯ ಶಕ್ತಿ. ನೀನು ನಿನ್ನ ಜೀವನವನ್ನು ಬದಲಾಯಿಸಬೇಕೆಂದುಕೊಂಡರೆ ಮೊದಲ ಹೆಜ್ಜೆ ನಿನ್ನ ಯೋಚನೆಗಳನ್ನು ಬದಲಿಸುವುದು. ಮರ್ಫಿ ಹೇಳುತ್ತಾರೆ, ನೀನು ನಿನ್ನ ಯೋಚನೆಗಳನ್ನು ಬದಲಿಸಿದಾಗ ನಿನ್ನ ವಿಧಿಯನ್ನೂ ಬದಲಾಯಿಸುತ್ತೀಯ. ಉದಾಹರಣೆಗೆ, ನೀನು ಯಾವಾಗಲೂ ನನಗೆ ಹಣ ಇಲ್ಲ ಎಂದು ಯೋಚಿಸುತ್ತಿದ್ದರೆ ನಿನ್ನ ಅಪ್ರಜ್ಞ ಮನಸ್ಸು ಅದನ್ನೇ ನಂಬಿ ಅದರಂತೆಯೇ ಜೀವನವನ್ನು ರೂಪಿಸುತ್ತದೆ. ಆದರೆ ನೀನು ನಾನು ಸಮೃದ್ಧವಾಗಿದ್ದೇನೆ, ನನ್ನ ಜೀವನಕ್ಕೆ ಹಣದ ಹರಿವು ಬರುತ್ತಿದೆ ಎಂದು ಯೋಚಿಸಿದರೆ ನಿನ್ನ ಅಪ್ರಜ್ಞ ಮನಸ್ಸು ಅದನ್ನು ನಿಜಗೊಳಿಸಲು ಕೆಲಸ ಮಾಡುತ್ತದೆ. ನಮ್ಮೊಳಗಿನ ಶಕ್ತಿ ಯೋಚನೆಯ ಮೂಲಕ ಜಾಗೃತವಾಗುತ್ತದೆ. ನೀನು ಏನನ್ನು ಯೋಚಿಸುತ್ತೀಯೋ ಅದನ್ನೇ ಆಕರ್ಷಿಸುತ್ತೀಯ. ಧ್ಯಾನ ಮತ್ತು ದೃಶ್ಯೀಕರಣ. ನಿನ್ನ ಅಪ್ರಜ್ಞ ಮನಸ್ಸು ಚಿತ್ರಗಳನ್ನು ಇಷ್ಟಪಡುತ್ತದೆ. ನೀನು ಯಾವ ದೃಶ್ಯವನ್ನು ಅದರೊಳಗೆ ನೋಡಿಸುತ್ತೀಯೋ ಅದು ಅದನ್ನೇ ನಿಜ ಮಾಡಲು ಪ್ರಯತ್ನಿಸುತ್ತದೆ. ಉದಾಹರಣೆಗೆ, ನೀನು ನಿನ್ನ ಮನಸ್ಸಿನಲ್ಲಿ ನಿನ್ನ ಕನಸಿನ ಮನೆ, ಕೆಲಸ, ಆರೋಗ್ಯವನ್ನು ಸ್ಪಷ್ಟವಾಗಿ ಕಲ್ಪಿಸಿಕೊ. ಆ ದೃಶ್ಯವನ್ನು ಮನಸ್ಸಿನಲ್ಲಿ ಪುನಃ ಪುನಃ ನೋಡು. ಅದಕ್ಕೆ ಭಾವನೆ ಸೇರಿಸು. ಇದು ಈಗಾಗಲೇ ನನ್ನದಾಗಿದೆ ಎಂದು ಅನುಭವಿಸು. ಈ ವಿಧಾನವನ್ನು ಮರ್ಫಿ ವಿಜುವಲೈಸೇಷನ್ ಎಂದು ಕರೆಯುತ್ತಾರೆ. ಇದು ಕೇವಲ ಕಲ್ಪನೆ ಅಲ್ಲ, ಇದು ಅಪ್ರಜ್ಞ ಮನಸ್ಸಿನ ಭಾಷೆ.
ಆರೋಗ್ಯ ಮತ್ತು ಶಕ್ತಿ. ನಿನ್ನ ದೇಹವನ್ನು ಚೇತರಿಸಲು ಸಹ ನಿನ್ನ ಅಪ್ರಜ್ಞ ಮನಸ್ಸನ್ನು ಬಳಸಬಹುದು. ಉದಾಹರಣೆಗೆ, ಒಬ್ಬ ವ್ಯಕ್ತಿ ತೀವ್ರವಾದ ಗಾಯದಿಂದ ಬಳಲುತ್ತಿದ್ದ. ಅವನು ಪ್ರತಿದಿನ ರಾತ್ರಿ ನನ್ನ ದೇಹಿ ದೇಹದಲ್ಲಿನ ಪ್ರತಿಯೊಂದು ಕೋಶವೂ ಚೇತರಿಸಿಕೊಳ್ಳುತ್ತಿದೆ, ನಾನು ಆರೋಗ್ಯವಾಗುತ್ತಿದ್ದೇನೆ ಎಂದು ಹೇಳುತ್ತಿದ್ದ. ಕೆಲವೇ ವಾರಗಳಲ್ಲಿ ಅವನು ಸಂಪೂರ್ಣ ಚೇತರಿಸಿಕೊಂಡ. ಅದು ಚಮತ್ಕಾರವಲ್ಲ, ಅದು ಅಪ್ರಜ್ಞ ಮನಸ್ಸಿನ ಶಕ್ತಿ. ನೀನು ನಿನ್ನ ದೇಹದ ಬಗ್ಗೆ ನಕಾರಾತ್ಮಕವಾಗಿ ಮಾತನಾಡಿದರೆ ಅದು ನಿನ್ನ ಆರೋಗ್ಯವನ್ನು ಹಾಳು ಮಾಡುತ್ತದೆ. ಆದರೆ ನೀನು ನಾನು ಬಲಶಾಲಿ, ಆರೋಗ್ಯವಂತ ಎಂದು ನಂಬಿದರೆ ಅದೇ ನಿಜವಾಗುತ್ತದೆ. ಸಂಪತ್ತು ಮತ್ತು ಯಶಸ್ಸು. ಹಣ, ಸಮೃದ್ಧಿ, ಯಶಸ್ಸು ಇವು ಎಲ್ಲವೂ ಮೊದಲು ಮನಸ್ಸಿನಲ್ಲಿ ಹುಟ್ಟಬೇಕು. ಅಪ್ರಜ್ಞ ಮನಸ್ಸು ಶೂನ್ಯತೆಯನ್ನು ಒಪ್ಪುವುದಿಲ್ಲ. ನೀನು ನನಗಿಲ್ಲ ಎಂದರೆ ಅದು ಅದನ್ನೇ ಹೆಚ್ಚಿಸುತ್ತದೆ, ಆದರೆ ನನಗಿದೆ ಎಂದರೆ ಅದು ಅದನ್ನೇ ಬಲಪಡಿಸುತ್ತದೆ. ಹಣವನ್ನು ಆಕರ್ಷಿಸಲು ಈ ರೀತಿಯ ವಾಕ್ಯಗಳನ್ನು ಪ್ರತಿದಿನ ಹೇಳು. ನನ್ನ ಜೀವನದಲ್ಲಿ ಸಂಪತ್ತಿನ ಹರಿವು ನಡೆಯುತ್ತಿದೆ. ನಾನು ಅವಕಾಶಗಳನ್ನು ಗುರುತಿಸುತ್ತಿದ್ದೇನೆ. ನಾನು ಸಂಪತ್ತಿಗೆ ಯೋಗ್ಯನು. ನೀನು ನಂಬು, ಯೋಚಿಸು, ನಗು, ಆ ಶಕ್ತಿ ನಿನ್ನತ್ತ ಹರಿಯುತ್ತದೆ. ಪ್ರೀತಿ ಮತ್ತು ಸಂಬಂಧಗಳು. ಸಂಬಂಧಗಳಲ್ಲಿ ಪ್ರೀತಿ, ಶಾಂತಿ, ಗೌರವ ಬೇಕಾದರೆ ಮೊದಲು ನಿನ್ನ ಮನಸ್ಸಿನಲ್ಲಿ ಅದನ್ನೇ ಬೆಳೆಸು. ಅಪ್ರಜ್ಞ ಮನಸ್ಸು ನಿನ್ನ ಮನಸ್ಥಿತಿಯ ಪ್ರತಿಬಿಂಬವನ್ನು ಹೊರಗಿನ ಜನರ ಮೂಲಕ ತೋರಿಸುತ್ತದೆ. ನೀನು ನಿನ್ನೊಳಗೆ ನಕಾರಾತ್ಮಕ ಭಾವನೆಗಳನ್ನು ಇಟ್ಟುಕೊಂಡರೆ ನಿನ್ನ ಸುತ್ತಲೂ ಅದೇ ಜನರು ಕಾಣಿಸುತ್ತಾರೆ. ಹಾಗಾಗಿ ನಿನ್ನೊಳಗೆ ಶಾಂತಿ ಬೆಳೆಸು, ನಿನ್ನೊಳಗೆ ಕ್ಷಮೆ ಬೆಳೆಸಿಕೊ. ಹಾಗಾದರೆ ನಿನ್ನ ಸುತ್ತಲೂ ಪ್ರೀತಿ ಬೆಳೆಯುತ್ತದೆ. ಪ್ರತಿ ರಾತ್ರಿ ನಾನು ಎಲ್ಲರಿಗೂ ಪ್ರೀತಿ ಮತ್ತು ಆಶೀರ್ವಾದ ಕಳುಹಿಸುತ್ತಿದ್ದೇನೆ ಎಂದು ಹೇಳು. ಇದು ಕೇವಲ ಧಾರ್ಮಿಕ ಮಾತಲ್ಲ, ಇದು ಮನಸ್ಸಿನ ತರಬೇತಿ. ಪ್ರಾರ್ಥನೆ ಮತ್ತು ನಂಬಿಕೆಯ ಶಕ್ತಿ. ಮರ್ಫಿ ಹೇಳುತ್ತಾರೆ, ಪ್ರಾರ್ಥನೆ ಎಂದರೆ ನಿನ್ನ ಅಪ್ರಜ್ಞ ಮನಸ್ಸಿಗೆ ನಿನ್ನ ನಂಬಿಕೆಯನ್ನು ಹಂಚಿಕೊಳ್ಳುವುದು. ನೀನು ದೇವರನ್ನು ನಂಬುತ್ತಿದ್ದರೆ ಅದು ನಿನ್ನ ಮನಸ್ಸಿನಲ್ಲಿಯೇ ಇದೆ. ಅಪ್ರಜ್ಞ ಮನಸ್ಸು ದೇವರ ಶಕ್ತಿಯ ಒಂದು ರೂಪ. ನೀನು ಶ್ರದ್ಧೆಯಿಂದ ಪ್ರಾರ್ಥಿಸಿದಾಗ ನಿನ್ನ ಮನಸ್ಸು ಶಾಂತವಾಗುತ್ತದೆ ಮತ್ತು ಅದರೊಳಗೆ ಅಚ್ಚರಿಯ ಬದಲಾವಣೆಗಳು ಸಂಭವಿಸುತ್ತವೆ. ನೀನು ಯಾವ ಧರ್ಮದವರಾದರೂ ಪ್ರಾರ್ಥನೆಯ ಅರ್ಥ ಒಂದೇ: ನಂಬಿಕೆಯಿಂದ ಬೇಡಿಕೊಳ್ಳು, ನಂಬಿಕೆಯಿಂದ ಬೇಡಿಕೋ, ಕೃತಜ್ಞತೆಯಿಂದ ಸ್ವೀಕರಿಸು. ದಿನಚರಿಯಲ್ಲಿ ಅನುಷ್ಠಾನ. ಈಗ ಕೇಳು, ನಿನ್ನ ದಿನದ ಒಂದು ನಿಮಿಷವೂ ವ್ಯರ್ಥ ಮಾಡಬೇಡ. ಈ ಸಿದ್ಧಾಂತಗಳನ್ನು ದಿನನಿತ್ಯ ಬಳಸು. ಪ್ರತಿ ಬೆಳಿಗ್ಗೆ ಕನ್ನಡಿಯ ಮುಂದೆ ನಿಂತು ಹೇಳು, ಇಂದು ನನ್ನ ದಿನ ಅದ್ಭುತವಾಗಲಿದೆ. ಮೂರು ಸಲ ಉಸಿರೆಳೆದುಕೊಂಡು ಹೇಳು, ನಾನು ಶಾಂತ, ಬಲಶಾಲಿ, ಸಮೃದ್ಧ ಎಂದು. ಪ್ರತಿ ರಾತ್ರಿ ಮಲಗುವ ಮುನ್ನ ಧನ್ಯತೆ ಹೇಳು, ನನ್ನ ಅಪ್ರಜ್ಞ ಮನಸ್ಸು ನನ್ನ ಪರ ಕೆಲಸ ಮಾಡುತ್ತಿದೆ ಎಂದು ಮನಸ್ಸಿನಲ್ಲಿ ನೆನಪು ಮಾಡು. ಇವು ಸಣ್ಣ ಅಭ್ಯಾಸಗಳು, ಆದರೆ ಜೀವನ ಬದಲಾಯಿಸುವ ಶಕ್ತಿ ಇವುಗಳಲ್ಲಿದೆ.
ನೀನು ಕೇಳಿದ ಈ ಆಡಿಯೋ ಬುಕ್ ನಿನ್ನೊಳಗಿನ ಶಕ್ತಿಯನ್ನು ಜಾಗೃತಗೊಳಿಸಲು ಒಂದು ಬೀಜ ಮಾತ್ರ. ಈಗ ನೀನೇ ನಿನ್ನ ಜೀವನದ ಶಿಲ್ಪಿ. ನಿನ್ನ ಅಪ್ರಜ್ಞ ಮನಸ್ಸು ನಿನ್ನ ಸ್ನೇಹಿತ. ಅದನ್ನ ನಂಬು, ಪ್ರೀತಿಸು, ತರಬೇತುಗೊಳಿಸು. ನೀನು ನಿನ್ನ ಮನಸ್ಸಿನೊಂದಿಗೆ ಕೆಲಸ ಮಾಡಿದರೆ ಜೀವನದ ಎಲ್ಲಾ ಭಾಗಗಳಲ್ಲಿ ಅದ್ಭುತ ಬೆಳಕು ಕಾಣುತ್ತೀಯ. ನಿನ್ನೊಳಗಿನ ಶಕ್ತಿ ನಿನ್ನತ್ತ ಕಾಯುತ್ತಿದೆ. ಅದನ್ನು ಇಂದು ಉಪಯೋಗಿಸಲು ಪ್ರಾರಂಭಿಸು. ಧನ್ಯವಾದಗಳು ಕೇಳಿದ್ದಕ್ಕೆ. ಇದು ನಿಮ್ಮ ಅಪ್ರಜ್ಞ ಮನಸ್ಸಿನ ಅಚ್ಚರಿಯ ಶಕ್ತಿ. ನಾನು ಮಲ್ಲಿಕಾ. ಮತ್ತೆ ಭೇಟಿಯಾಗೋಣ ಹೊಸ ಶಕ್ತಿಯೊಂದಿಗೆ. Thank you so much.